ನೋಡ್ರಿ ಗಾಯ್ಸ್, ಈಗ ಕುರಿ ಮೇಯ್ಸಕ್ಕೆ ಹೋಮತ್ತ. ಹೇ ನಮಸ್ಕಾರ ರೀ ಬೆಂಕಿ ಮಂದಿಗೆ, ನಾವು ಬಂದೀವ್ರಿ ಈಗ ಹೊಲಕ್ಕೆ. ಲೈಟಾಗಿ ಮಳೆ ಬರತೈತಿ ಸಣ್ಣಾಗಿ, ಅದಕ್ಕೆ ಛತ್ರಿ ಹಿಡ್ಕೊಂಡ್ ಬಂದಿನಿ. ಗಾಯ್ಸ್, ಇವತ್ತು ಕೆಲಸ ಏನು ಮಾಡ್ಬೇಕಪ್ಪ ಅಂದ್ರೆ ನಾ ಮಾಡ್ಲಾರ್ದು ಹೇಳ್ಬಿಟ್ಟಾರ್ರಿ. ಯಾಕಂದ್ರೆ ಮನ್ಯಾಗ ಎಲ್ಲರೂ ಊರು ಊರಿಗೆ ಹೊಂಟ್ರ, ನಿರ್ವಹಣೆ ಎಲ್ಲ ಮಾಡೇಬೇಕು. ಏನು ಮಾಡ್ಬೇಕಪ್ಪ ಅಂದ್ರೆ ಕುರಿ ದನ ಕಾಯ್ಬೇಕು ಸತ್ತ ಕಲಮ. ಗಾಯ್ಸ್ ಆರಾಮಿಲ್ರಿ, ನೆಗಡಿ ಬಂದೈತಿ, ಜ್ವರ ಲೈಟಾಗಿ ಜ್ವರ ಅದಾವ. ಗಾಯ್ಸ್, ಕುರಿನ ನಮ್ಮ ಮನೆ ನಮ್ಮ ತಮ್ಮ ಬಿಟ್ರೆ ನಮ್ಮ ಪಪ್ಪ ಕಾಯ್ತಾನ. ಇವತ್ತು ಊರಿಗೆ ಹೊಂಟ್ರ ನಾನೇ ಕಾಯ್ಬೇಕು. ನನಗಂತೂ ಎಕ್ಸ್ಪೀರಿಯನ್ಸ್ ಇಲ್ಲ ಕಾಯ್ದು, ಯಾಕಂದ್ರೆ ಅಂಥವೆಲ್ಲ ನನಗೆ ಇಷ್ಟನೂ ಆಗಲ್ಲ. ಹೇಳಕ್ಕಂದ್ರೆ ಅದು ನಮ್ಗೆ ನೀಗಲ್ಲ, ಅದು ನೀಗಲ್ಲ ನೀಗಲ್ಲ ನೀಗಲ್ಲ. ಗಾಯ್ಸ್, ಇವತ್ತು ಮಾ ಹ್ಯಾಂಗೆ ಮಾಡೋಕೆ ಗೊತ್ತಾಗಲೈತಿ. ಬರೀ ಗಾಯ್ಸ್, ಒಂದು ಎರಡು ತಾಸು ಕುರಿ ಮೇಯ್ಸ ಮತ್ತು ದನಗಳು ಕಟ್ ಕಟ್ ಅಂದ್ರೆ ಕೊಯ್ದು ಕಟ್ಟು ಮತ್ತು. ಗೈಸ್, ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ ಪ್ಲೀಸ್. ಯಾಕಂದ್ರೆ ನನ್ನ ಹೊಸ ಹೊಸ ವಿಡಿಯೋಗಳು ಬಂದು ಅಂದ್ರೆ ನೋಟಿಫಿಕೇಶನ್ ಬರ್ತದೆ, ಹಿಂಗೆ ಬೆಲ್ ಬಟನ್ ಹೊಡೆದ್ರಂದ್ರೆ. ಗೈಸ್, ಲೈಟಾಗಿ ಮಳೆ ಬರತೈತಿ ನೋಡ್ರಿ. ನಮ್ಮ ಕಬ್ಬ, ನಮ್ಮ ಹತ್ತಿ ಗೈಸ್, ಹತ್ತಿ ನೋಡ್ರಿ ಎಷ್ಟ್ ಎತ್ತರ ಐತಿ. Guys, let's go. ಲಗಡಿ ಮಳಿ ಅಂತದ್ರಾಗ ಇವತ್ತು ತಲೆ ತಕೊಂಬಿಟ್ಟಿನ, ಕೂಗಲ ಬರೋಬ್ಬರಿ ಕುಂದ್ರಲಿ ಅಂತೇಳಿ ತೀರಾ ಮೇಗ್ ಬಿಟ್ಟೈತ್ರಿ. ಈಗ ಫಸ್ಟ್ ಮಾಡೋ ಕೆಲಸ ಚಿನ್ನಿ ಆ್ಯಂಡ್ ಮಮ್ಮು ನಿಂತಾರ. ಚಿನ್ನಿಗೆ ಒಳಗೆ ಹಚ್ಬೇಕ್ರಿ, ಯಾಕಂದ್ರೆ ಮಳೆ ಬರಕತ್ತದ, ಇಲ್ಲಿಕಂದ್ರೆ ಅವು ಇವು ಸಾಮಾನುಗಳು ಜಂಗ್ ಹತ್ತವ. ನಮ್ಮ ಮಮ್ಮು ಎಲ್ಲ ಕೆಸರಾಗ ಕೊಯ್ದು ಕಟ್ಟಬೇಕು. ಗಾಯ್ಸ್, ಕೆಲಸ ಭಾಳ. ಹಾಯ್ ಮಮ್ಮು, ಲವ್ you. ಅಮ್ಮ ಎಲ್ಲ ತಿಳ್ಸ್ಕೊಂಬಿಟ್ಟು ಕುನ ಸಿಗಲ್ಲ ಏನೇನು ಛತ್ರಿ ಹಿಡ್ದೇನಿಲ್ಲ, ಅದ್ರ ಸಂಬಂಧ ಕುನ ಸಿಗಲ್ಲ ಏನ್ರಿ. Guys guys, oh oh my god, ಏನಾಗ್ಯದಲ್ಲ ಇಲ್ಲಿ ಗೈಸ್. ಒಟ್ಟು ತೋಡ ಗಾಡೆ ಬಿದ್ದದ್ರಿ ನೋಡ್ರಿ ಇಲ್ಲಿ. ಗಾಯ್ಸ್ ಗಾಯ್ಸ್ ಗಾಯ್ಸ್, ನೋಡ್ಬೋದು ಮಳಿ. ಕುರಿ ಒಳಗದವ್ರಿ ಈಗ, ಅಲ್ಲಿ ಒಳಗೆ ಕುರಿ ತೊಗೊಂಬರ್ಬೇಕು. ಇಲ್ಲಿ ನೋಡ್ರಿ ನಮ್ಮ ಚಪ್ಪಲಿಗಳು ಯಾವ ಥರ ಆಗಿವೆ. ಈ ಅಂಕ ಮಳೆ ಹೊಂಟದ್ರಿ ಜರ, ಮಳೆ ನಿಂದ್ರತನ ಅಂದ್ರಮ್ಮಿ. ಗಾಯ್ಸ್, ಹೇ ಶಿವನ ಮನೆ ಹೋಗಿ ಕೊಡ್ರ ನಿಮ್ಮ ಮೋನ್ ಎಟ್ಟು ಹೋದ್ರ ಆಯ್ತೀನಿ ಲಪಡ್ ಸುಳಿ ಮಕ್ಕಳೇ.
ಇಲ್ಲದ ನೋಡ್ರಿ ನಮ್ಮ ಕುರಿಗಳು. ಇವ ನಮ್ಮ ಲಪೋಟ್ ಚೋನ್ಯಾ ಆ್ಯಂಡ್ ಮೋನ್ಯಾ. ಇವ ಮೋನ್ಯಾ ರೀ, ಇವ ಶೋನ್ಯಾ ರೀ. ಇವು ಐದು ಕುರಿ ಈಗ ಮಳೆ ಹೊಂಟದ, ಅಂಕ ಇಲ್ಲೇ ಇರಲಿ, ಯಾಕಂದ್ರೆ ತೊಯ್ಸ್ಕೋತಾವ. ಮೂರೇ ಪೂರ ಮಳ್ಯಾಗ ನೆಂದು ಬಿಟ್ಟಾಳ ಮಮ್ಮು ಅಂತರು. ಗೈಜಿ ಅಂಕ ಮಳೆ ಹೊಂಟದ್ರಿ ಈ ಸದ್ದ. ಅಂಕ ಒಂದು ಅರ್ಧ ತಾಸು ಇಟ್ಟೆ ಬೀಳೋದ್ರಿ. ಮಳೆ ಸ್ವಲ್ಪ ನಿಂತಂದ್ರ ಕುರಿ ಮೇಯ್ಸು ಮತ್ತ. ಗೈಸ್ ಬರ್ರಿ, ಕುರಿ ನಮ್ಗದ ಮಣಿ ತವಿಲ್ ಗೊತ್ತಿಲ್ಲ, ಬಟ್ ಕಾಯಬೇಕು, ನಿರ್ವಹಣೆ ಇಲ್ಲ ಗೈಸ್. ಕುರಿನ ಹೊಟ್ಟೆ ಕಾಯ್ದಿಲ್ರಿ ಭಾಳ. ನಮ್ಮ ತಮ್ಮ ನಮ್ಮ ಪಪ್ಪ ಇಬ್ಬರೇ. ನೆಗಡಿ ಭಾಳ ಬಂದ್ಬಿಟ್ಟದ್ರಿ. ತಲೆ ಅಂದ್ರ ತೊಯ್ದದ ಅಂತಂದ್ರ ತಲೆ ಹಿಡ್ದು ತಗೊಂಡಿನಿ ಇವತ್ತು ಗೈಸ್. ಅಪ್ಪ ಗೈಸ್ ವೇಟ್ ಮಾಡ್ರಿ, ಸಿಗ್ತೀನಿ ಒಂದು ಅರ್ಧ ಗಂಟೆ. Love you guys. Guys ಈಗ ಬಂದೇನ್ರಿ ಆಕಳ ತಂದು, ಮಳೆ ನಿಂತದ್ರಿ ಈಗ. ಹಳ್ಳ ನೋಡ್ರಿ. ಬರೀ ಈಗ ಆಕಳ ಕಟ್ಟಮ್ಮ, ಆಕಳ ಕಟ್ಟಿ ಎಮ್ಮೆ ಒಂದು ಐತಿ, ಎಮ್ಮೆ ಒಂದು ಕಟ್ಟಮ್ಮ. ಎಮ್ಮೆ ಅಂತೂ ಇಲ್ಲೇ ಇರ್ತೈತ್ರಿ, ಅದು ಜಬಲಾಗೆ ಫಿಕ್ಸ. ಐಸ್ ಎಮ್ಮೆ ಎಲ್ಲದ ಪಾ? ಹಾಂ, ಇಲ್ಲಿ ಅದನದು ಗಾಯ್ಸ್. ನಮ್ಮ ಎಮ್ಮೆ ಅಲ್ಲಿ ಐತ್ರಿ ಗಾಯ್ಸ್. ಎರಡು ಕಟ್ಟಿ ಹೋಗಿ ಕುರಿ ಬಿಡಮ್ರಿ ಈಗ. Let's go guys. ಇದು ಎಮ್ಮೆ ಇಲ್ಲಿ ಕಟ್ಟಿನಿ, ಆಕಳ ಅಲ್ಲಿ ಕಟ್ಟಿನಿ. ನಡ್ರಿ ಸದ್ದ ಮಮ್ಮಗ್ ಒಂದು ಸ್ವಲ್ಪ ಮೇವು ತೊಗೊಂಬಂದು ಹಾಕಿ ಕುರಿ ಬಿಟ್ಕೊಂಡು ಹೋಮ್ರಿ. ಟೈಮ್ ಆಗೈತ್ರಿ ಹನ್ನೊಂದು ಹತ್ತು ಗಾಯ್ಸ್. ಒಂದ್ರ ತನ ಮೇಯ್ಸೋದು, ಮೇಯ್ಸ್ಕರ ಕಟ್ಬಿಡೋದ್ರಿ. ನಡ್ರಿ ಈಗ ಹೋಗಿ ಫಸ್ಟ್ ಮಮ್ಮು ಮೇವು ತಂದು ಹಾಕಮ್ಮು. ನಡ್ರಿ guys, let's go. So guys, ಮಮ್ಮಗ್ ಈಗ ಮೇವು ಕಡ್ಕೊಂಬಂದಿನಿ. ಈಗ ಹೋಗಿ ಕಡ್ದು ಹಾಕೊಂಬತ್ತ. ಈಗ ಹಾಕಿ ಕುರಿ ಬಿಟ್ಕೊಂಡು ತಳ ಹೋಗೋದ್ರಿ, ತಳಗಿನ ಪಟ್ಟೆ ಹೋಗಿ ಬಿಟ್ಟು ಬಿಡೋದು. ನೋಡ್ರಿ ಗಾಯ್ಸ್, ಈ ಸದ್ ಮಮ್ಮಿಗೆ ಇದು ಕಡ್ದು ಹಾಕ್ತೀನಿ ನೋಡ್ರಿ. ಟಮಾಟಿ, ಹೂವಿನ ಗಿಡ, ಬಾಳೆ ಗಿಡ, ಇದು ಹುಂಜಿ ಪಲ್ಯ. Guys let's go, let's go.
ಚಲೋ ಗಾಯ್ಸ್, ಈ ಕುರಿ ಮೇಯ್ಸಕೊಂಬ್ರೆ ನಡೆ. ಏ ಕಿಟಿಗೆ ನಡೆ, ನಡ್ರಿ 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 ನಡ್ರಿ. ಹೈ ಮಾಮು ಟಾಟಾ. ಹೈ ಅಡೇ ಹತ್ತಿ ಗಿತ್ತಿ ತಿಂದ್ರೆ ಏ ಹತ್ತಿ. ಹೈ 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 ಚಲೋ. ಹಾಂ ನೋಡ್ರವನು ಎಲ್ಲೆಲ್ಲಿ ಹೆಬತ್ತು ಏನು ಸುದ್ದು. ಏ ಬರ್ರಿ ಒಲೆ ಸೋನ್ಯಾ ಮೋನ್ಯಾ ಲಬಡ್ ಸುಳೆ ಮಕ್ಕಳೇ. ಇದು ಎಲ್ಲಿ ಅದ, ಅದು ಅಲ್ಲಿ ಅದ. ಅದು ಬರೀ ಇಟ್ಟೆ ತಿರುಗಾಡದ್ರಿ. ಅವತ್ತು ಮಳೆ ಒಂದು ಬಂದದ, ಕಾಲಾಗ ಚಪ್ಪಲಿಲ್ಲ. ಸಾವಕಾಶ್ ಸಾವಕಾಶ್. ಬಾ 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 ಬಚಾಯ್ ಬಚಾಯ್ ಬಾ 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 ಬಾ. ಮೋನೆ ಹೊಂಟನ. ಏನು ಮಾಡತ್ತೈತ್ ನೋಡತ್ತೇನು? ಹೊಂತದ್ರಿ ಇದು ಹೊಂತ. ಗಾಯ್ಸ್ ಬರ್ಲೆ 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 ಬರ್ಲೆ. ಏ ಬರಾ ಪೋಸ್ ಕೊಡು ಮಚ್ಚ ಒಂದು. ಬರ್ರಿ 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 ಬರ್ಲಿ ಬರ್ಲಿ ಬರ್ಲಿ. ನೆಲ್ಕಲಾಗ್ಯದ. ಹ್ಞೂ ಎಲ್ಲೆಲ್ಲಿ ಹೋತ ನೋಡ್ರಿ ಕಂಟ್ಯಾಗ ಮಳ್ಳಗವ. ಸೊ ಗೈಸ್ ದೋಖ ಆಗ್ಬಿಡ್ತು. ಗಾಯ್ಸ್ ಟೈಮ್ ಆಗೈತ್ರಿ ಒಂದೂವರೆ. ಮೈದಾವ ತಂದು ಕಟ್ಟಿನೀಗ. ಗೈಸ್ ನಾಲ್ಕಕ್ಕೆ ಒಳಗೆ ಕಟ್ಟಿ ಚಿನ್ನಿಗೆ ಒಳಗೆ ಹಚ್ಚಿ ಆಕಳ ತಂದು ಕಟ್ಟಿ ಮನೆಗೆ ಹೋಗೋದು. ಇಟ್ಟರಿ ಕೆಲಸ ಈಗ ಏನಿಲ್ಲ, ಈಗ ರೆಸ್ಟ್ ಮಾಡೋದ್ರಿ. ಮಾಡಂತರ ಆಗ್ಯದ, ಮಳೆ ಬರ್ತದೋ ಇಲ್ಲೋ ಗೊತ್ತಿಲ್ಲ. ಗಾಯ್ಸ್ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ.
ಗೈಸ್, ಈ ಸದ್ದ ಟೈಮ್ ಆಗೈತ್ರಿ ನಾಲ್ಕು ಹದಿನೆಂಟು. ಈಗ ಆಕಳದೆಲ್ಲ ತಂದು ಕಟ್ಟಿನಿ, ಕುರಿಗಳಿದ್ರ ಒಳಗೆ ಹಾಕಿ ಕಟ್ಟಿನಿ. ಗೈಸ್, ಸಣ್ಣಾಗಿ ಮಳೆ ಬರತೈತ್ರಿ. ನಡ್ರಿ ಗೈಸ್, let's go, ಮನೆಗೆ ಹೋಗೋದ್ರಿ ಈಗ. ಗೈಸ್, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಬಾಜುರ ಗಂಟಿನ ಹೊಡ್ರಿ. ಗೈಸ್, ನಮ್ಮೂರು ಜಾತ್ರೆ ಐತಿ ಹದಿನಾಲ್ಕನೇ ತಾರೀಕು. ಒಮ್ಮೆ ಹದಿನಾಲ್ಕನೇ ತಾರೀಕು ಆ ಜಾತ್ರೆ ವ್ಲಾಗ್ ಮಾಡ್ತೀನಿ. ನಮ್ಮೂರು ಜಾತ್ರೆ ಹೆಂಗೆ ಹೆಂಗೆ ನಡಿತೈತಿ, ನಮ್ಮೂರು ಜಾತ್ರೆ ಒಳಗೆ ವಿಶೇಷತೆಗಳು ಏನೇನು ಐತಿ, ಹ್ಯಾಂಗೆ ಮಾಡ್ತೀವಿ, ಏನಿಲ್ಲ ಎಲ್ಲ ತೋರಿಸ್ತೀನಿ. ಗೈಸ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಗಂಟೆ ಹೊಡೆದ್ರಂದ್ರೆ ನಾ ಯಾವುದೇ ವೀಡಿಯೋ ಹಾಕ್ದಂದ್ರೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರ್ತೈತಿ. Guys, thanks for watching, love you, Jai Shriram.